ನಿಮಗೆಲ್ಲ ತಿಳಿದಿರುವಂತೆ ನಮ್ಮ ಸಂಸದರಾದಂಥ ಚಿಕ್ಕಬಳ್ಳಾಪುರ ಕ್ಷೇತ್ರದ ಸಂಸದರಾದಂಥ ಸುಧಾಕರ್ ಅವರು ಅವರು ನೇರ ಅವರು ನಿಷ್ಠಾವತವಾಗಿ ಕೊರೋನಾ ಟೈಮಲ್ಲಿ ಕೆಲಸ ಮಾಡಿ ಇವತ್ತು ರಾಜ್ಯದ ದೇಶದ ಒಂದು ಅಭಿಮಾನ ಬೆಳೆಸಿರ್ತಾರೆ ಅವರಿಗೆ ಗಣಂಕ ತರಬೇಕು ಅವರ ಮೇಲೆ ಯಾವುದೇ ರೀತಿ ನೆಕ್ಸ್ಟ್ ಅಲ್ಲೇ ಅಲ್ಲೇ ಆಗ್ತಾರೆ ಮುಂದೆ ಅದೃಷ್ಟ ಯಾವ ತರ ಇದೆ ತೋರಿಸ್ತದೆ ಅವರಿಗೆ ಒಬ್ಬ ನಾಗೇಶ್ ಅಂತ ಹುಟ್ಟಿದ್ದು ಯಾರು ಮಾಡಿರೋದು ಒಬ್ಬ ಮಂಜುನಾಥ್ ಅಂತೇಳಿ ಒಬ್ಬ ಗ್ರಾಮ ಪಂಚಾಯತಿ ಅಲ್ಲಿ ಕಾರ್ಯನಿರ್ವಹಿಸ್ತಾರೆ ಡೆಡ್ ಬೋರ್ಡ್ ಅಲ್ಲಿ ಈ ತರ ನನಗೆ ಕೆಲಸ ಕೊಡಿಸ್ತೀನಿ ಅಂತೇಳಿ ಅಂತ ಅಂತೇಳಿ ಇವತ್ತು ಎಫ್ಐಆರ್ ಅಂತ ಅಂತೇಳಿ ಕಾಂಗ್ರೆಸ್ ಬಳಸಿಂಚು ರೂಪಿಸಿ ಅವರ ಒಂದು ಘನಿಗೇ ಅವರು ಮಾಡಿದಂತ ನಿಷ್ಠಾವಂತಕ್ಕೆ ಕಣಂಕ ತರ ಕೆಲಸ ಮಾಡ್ತಾ ಇದ್ದಾರೆ ಇದನ್ನ ಎಚ್ಚರಿಕೆ ಕೊಡ್ತಾ ಇದ್ದೀರಿ ಇದರ ಬಗ್ಗೆ ಉಗ್ರ ಹೋರಾಟ ಮಾಡ್ತೀರಿ ಯಾವತ್ತಾಗಿ ಸುಧಾಕರ್ ನೋಡಿಲ್ಲ ಒಬ್ಬ ಕಾರ್ಯಕರ್ತನು ಸಾಮಾನ್ಯ ಕಾರ್ಯಕರ್ತರು ಒಂದು ಫಂಕ್ಷನ್ ಕರೆದ್ರು ಒಂದು ಗೃಹ ಪ್ರವೇಶಕ್ಕೆ ಕರೀಲಿ ಒಂದು ಮದುವೆ ಕರೀಲಿ ಒಂದು ಹೋಗುವಂತ ಸ್ವಭಾವ ಅವರು ಚಿಕ್ಕಳಾಪುರದಲ್ಲಿ ಇದ್ದಾಗ ಕಡು ಕಡುವ ಹೋಗಿ ಅವರು ಬಂದಂತ ಸಂದ್ರೆ ನಾಗೇಶ್ ಕರೆದಿರ್ಬೋದು ಕರ್ತಿರ್ಬೋದು ಅಲ್ಲಿಗೆ ಹೋಗಿರೋ ಅಂತ ಅವ್ರು ಯಾರು ಗೊತ್ತಿಲ್ಲ ನಾವು ಕಾರ್ಯಕರ್ತರು ಎಲ್ಲಿರುವ ಚಿಂತಾಮಣಿಗೆ ಬಂದಾಗ ನಾವೆಲ್ಲಿ ಕರ್ಕೊಂಡು ಹೋದ್ರೂ ಅಲ್ಲಿ ಬರ್ತಾರೆ ಇಂಥ ಸಂದರ್ಭದಲ್ಲಿ ಅವ್ರ ಮೇಲೆ ಒಬ್ಬ ಎಂ ಪಿಯಲ್ಲಿ ಇವತ್ತು ದೇಶ ಸೇವೆ ಮಾಡಿಕೊಂಡು ಇವತ್ತು ಎಲ್ಲ ಒಂದು ಇನ್ಚಾರ್ಜ್ಗಳಾಗ್ತಾರೆ ಥರ ಸೆಂಟ್ರಲಲ್ಲಿ ಅವರಿಗೆ ಅಂಥ ಪೋರ್ಟ್ಫೋಲಿಯೋದಲ್ಲಿ ಎಂ ಪಿ ಆಗಿ ಕೆಲಸ ಮಾಡಿಕೊಂಡು ಇತರೆ ಸೇವೆಗಳು ಮಾಡಿಕೊಂಡಿರೋರ ಮೇಲೆ ಏನು ನಿಷ್ಠಾಮುತವಾಗಿ ಆಪಾದನೆಗೊಳಿಸಬೇಕು ಅವ್ರು ಗೊತ್ತಿಲ್ಲದಂಥ ವ್ಯಕ್ತಿ ಮೇಲೆ ಕಾಂಗ್ರೆಸ್ ಅವರು ಇತರೆ ಅವರ ವಿರೋಧಿಗಳು ಮಾಡ್ತಾ ಇರೋ ಇದು ಯಶಸ್ವಿ ಆಗಲ್ಲ ఇదేన ఎఫ్ఐఆర్ విఫైఆర్ మాతీని అంతవరే మా చిక్బాపురకు చిక్బాపుర ఎన్వైర్ మా దేశం ధరణి కొడుకు ముందే ఆహార అందరి నాము అల్లే హోరటది ఇది ఎచ్చరిక కొడతాయి కాంగ్రెస్ ఇద కైబిడ దౌర్జన్య ఒష అన్నోదంత కైబిడు అంతి కయవిట్టు కి ఎచ్చరిక వీడు ముంద పరిణామ నమగేనో మేజవధి హాడుమాదల్ల నిరో తేజే నిమిగదే హాడు మాకు అంత కలసే ఎచ్చరిక కొడతాయి ఆ ఎచ్చరికైకి కాంగ్రెస్ పక్ష విణంగా సంసర మేలు ఆ మాధ్యమ పక్షు నీస అంత ఎల్గూ నూ ಹಾಗೂ ಕ್ಷೇತ್ರದ ಜನತೆಗೂ ವರಮಾಲಕ್ಷ್ಮಿ ಹಬ್ಬದ ಶುಭಾಶಯ ಕಂಥ ಸ್ವತಂತ್ರ ದಿನಾಚರಣೆಯ ಅಂಗವಾಗಿ ಹನ್ನೆರಡನೇ ತಾರೀಕು ಎಲ್ಲ ಮನೆಗಳ ಮೇಲೆ ನಾವು ರಾಷ್ಟ್ರಧ್ವಜನ ಆರಿಸುವಂಥ ಗರ್ಗರ್ಗ ತಿರಂಗ ಅಂತ ಹೇಳ್ಬಿಟ್ಟಿದ್ದು ಎಲ್ಲ ಮನೆ ಮೇಲೆ ರಾಷ್ಟ್ರಧ್ವಜ ಆರಿಸುವಂಥ ಕಾರ್ಯಕ್ರಮ హిరి ఈ కార్యక్రమంలో ప్రతి నగరీకు భాగసి ప్రతి ఒక్కరు ఒక భావ తేలే అదన మన మేలు ఆర్సి యావదే జాతి జనాంగ భేద ఈ దేశ నమ్దు ఈ దేశీ అంతి అదన తిరంగాల ప్రతి మన ఆర్సి ఆసి అదన హైదే తారీఖు సాయంకాల తమ వేష్మే జిల్లెలు యావతర బట్టేనా క్లీన అదే అదే రీతి ఈ తిరంగణ ఈ దేశ భావక క్లీన జోపాన్వా కాపాడే అంతి జనత ఎల్గూ ఆరోగ్య భాగ్య ఐశ్వర్య ఎలా సిగ్ వరుమాలక్ష్మి ఎుభాశయలు తెలుసు నాన్న జనత క్షేత్ర జనతూ ధన్యవాదాలు